ಆ ಸೋಮಣ್ಣ ಕಡೆ ಒಂದ್ ಎರಡೂವರೆ ನೂರು ರೂಪಾಯಿ ಎಸ್ಕೊಂಡನು. ಅವ ಮಾರಾಯ ಒಟ್ಟ ಬಿಡಾಕ್ತಾ ಇರ್ಲಿಲ್ಲ, ದಿನಾ ಮನಿಗ್ ಬರ್ತಾನ. ಏನ್ ನಾವ್ ಎಲ್ಲಾರ ಮುನಿಸ್ಕೊಂಡ್ ಹೋದಾರಂಗ ಅವ್ನವ್ನಿಗೆ ಕೊಟ್ಟು ರೊಕ್ಕ ಯಾರೋರ ಹೊಳ್ಳಿ ಕೊಡುದ್ ಬಂತಂದ್ರ ಹೊಟ್ಯಾಗ ಖಾರ ಕಲಿಸ್ದಂಗ ಆಕತ್ತು. ಬಂದ ಬಿಟ್ಟಲ್ಲ ಮರ ಅನ್ಗುಡ್ದ.
ರೊಕ್ಕ ಕೊಡೋದು ಏನ?
ಕೊಡ್ತಾನ್ ಬಿಡಪ್ಪ.
ಯಾವಾಗ ಅವ?
ಕೊಡಬೇಕ ರೊಕ್ಕ.
ಈಗ ನನಗ್ ಬೇಕು ರೊಕ್ಕ. ಬಡನ ತೆಗಿ ಹಂಗ್ಯಾಕದ. ಎಟ್ಟು ಇಸ್ಕೊಂಡಿದ್ನಿ?
ಎರಡೂವರೆ ನೂರು.
ಈಗ ಎಟ್ಟದಾವ?
ಹತ್ತ ರೂಪಾಯಿ ಕಡಿಮೆ ಇದಾವೇನ?
ಹತ್ತು ರೂಪಾಯಿ ಕಡಿಮೆ ಅದಾವ.
ಹ್ಞೂ,
ರೊಕ್ಕ ಕೊಟ್ಟಾಗ ಬರೋಬ್ಬರಿ ಯಾವಾಗ ಯಾವಾಗ ಕೊಟ್ಟಿದ್ದ ಇತಿಹಾಸದಿಂದ ಹತ್ತು ರೂಪಾಯಿ ಕಮ್ಮಿನ ಕೊಡ್ತೀಯ.
ಹತ್ತು ರೂಪಾಯಿ ಎಲ್ಲಿ ಹೋಗತ್ ಬಿಡಪ್ಪ.
ಎಲ್ಲಿ ಹೋಕತಿ? ಅವೇ ನಿನ್ ಕಿಸಾಗ ಇರ್ತಾವ, ನನ್ ಕಿಸಾಗ ಇರ್ಬೇಕ ಅವ್ ರೊಕ್ಕ. ಈ
ಇದ್ದಾರಂದ್ರ ತಗೋರಿ ನೀವೇನ.
ಯುದ್ಧ ಹೋದ ಏನ್ ಹಾದ್ಯಾಗ ಚಲ್ಕೊಂತ ಹೋಗುದೈತ್ಲಿ?
ಹಂಗ ಚಲ್ಕೊಂತ ಹೋಗುದಾರ ನನಗೆ ಹೇಳ್ರಿ, ಹಿಂದಿಂದ ಹಾರಿಸ್ಕೊಂತ ಬರ್ತಾನೆ.
ಅಲ್ಲಿ ನಿನಗ್ ಏನ್ ಕಮ್ಮಿ ಆಗೈತೆ ಅಂತ ಈ ಮಟ್ಟಕ್ಕೆ ಇಳಿತೀನಿ? ಹಾ, ಹತ್ತು ಎಕರೆ ಹೊಲ ಐತಿ.
ಅಲ್ರಿ ಅಣ್ಣ, ಹತ್ತು ಎಕರೆ ಹೊಲ ಐತ್ ಬಿಡ್ರಿ.
ಹಾ,
ಐತ್ ಅಂತೇಳಿ ಸಿಕ್ಕಾಪಟ್ಟೆ ಖರ್ಚು ಮಾಡ್ಕೊಂಡ್ ಹೋಗಾಕ್ ಬರ್ತೈತ್ರಿ. ಕೂಡಿಡ್ಬೇಕ್ರಿ ರೊಕ್ಕ, ಕೂಡಿಡ್ಬೇಕ.
ಮತ್ ನಾನು ಕೂಡಿ ಇಡಾಕ ಕೇಳತ್ತಿಲ್ಲ. ನನಗ್ ಹತ್ತತ್ತು ರೂಪಾಯಿ ಕಮ್ಮಿ ಬಿಟ್ರೆ ಕಮ್ಮಿ ಕೊಟ್ರೆ ಈಗ ಕೂಡಿ ಆಗುಲ್ಲದ.
ಅದ ಕಮ್ಮಿ ಕೊಟ್ಟಿದ್ ಹತ್ತತ್ತು ರೂಪಾಯಿ ನಾ ಕುಡಿಸಂತ ಹೋದ್ರ ಸಾಕಟ್ ರೊಕ್ಕ ಆಕಾವ್ರಿ. ಅದ ರೊಕ್ಕ ಬ್ಯಾರೆದಾರು ಬಡ್ಡಿ ಹಾಕಿ ಕೊಟ್ರ ಬಡ್ಡಿ ಬರ್ತೈತಿ.
ಅಲ್ಲ ಮಗನ, ಬಾ ಜಿಕ್ಕುಲೆ ನೀನು ಒಟ್ಟ.
ಅಟ ತಂಬಾಕ್ ಐತ್ರಿ.
ನೀ ಎಂದಾರ ರೊಕ್ಕ ಕೊಟ್ಟು ತಿಂದಿದ್ಲಿ ತಲುಪ್ ಮಾಡಿದ್ದ? ಹಾ, ಎಂದಾರ ರೊಕ್ಕ ಕೊಟ್ಟು ತಲುಪ್ ಮಾಡಿದ್ ಬರೀ ಮಂದಿ ಕಡೆನ ತಲುಪ್ ಮಾಡ್ತೀಯ.
ಅಲ್ಲ ಯಾವಾಗಾರ ತಿನ್ನಾವ್ರಿ, ರೊಕ್ಕ ಕೊಟ್ಟು ಯಾಕೆ ತಗೊಂಡ್ರಿ ಅದನ್ನ?
ಅಲ್ಲಿ ಕೊಡುದ ಹತ್ತು ರೂಪಾಯಿ ಕಮ್ಮಿ ಕೊಟ್ಟಿ ಅಂತದ್ರಾಗ ಈ ಇಪ್ಪತ್ತು ನೋಟ್ ಒಂದು ಹರಕ್ ಕೊಟ್ಟಿ. ಹಾ, ಯಾವ ತಗೋತಾನ ಇದನ್ನ?
ಪೆಟ್ರೋಲ್ ಪಂಪ್ನ್ಯಾಗ ಕೊಡ್ರಿ ತಗೋತಾರ.
ಈ ಪೆಟ್ ಅಲ್ಲಿ ಮಗನ, ಈ ಇಪ್ಪತ್ತು ರೂಪಾಯಿ ಬಳಸಾಕ್ ನಾ ಪೆಟ್ರೋಲ್ ಹಾಕ್ಸಕ್ ಹೋಗ್ಲಿ ಈಗ ಮತ್ತ?
ಹಾಕ್ಸಾಕ್ ಹೋಗಿರ್ತಾರಲ್ರಿ, ಅವಾಗ ಕೊಡ್ರಿ ಅಂತ ಹೇಳಿ ನಾ ನಿಮಗ.
ಏ ನೀ ಇನ್ನೊಮ್ಮೆ ನನ್ನ ಕಡೆ ರೊಕ್ಕ ಕೇಳಾಕ್ ಪಾಲಿ ಹೇಳ್ತಾನ ನಿನಗ.
ಹಂಗ ಮಾಡ್ಬೇಡ್ರಿ ಮತ್ತ. ಏನ್ರಿ ನೀವು?
ಅವ್ನ್ ಟೆಜ್ರಾನು ತೆಗೀಲಿ ಅವನ.
ಬ್ಯಾಡ್ರಿ, ಹಂಗೆಲ್ಲ ತೆಗಿಯಂಗಿಲ್ರಿ ಅವನು. ಬರ್ಲ್ರಿ.
ಹಾ ಬಾಪ ಮಣ.
ಎಲ್ಲಿ ಹೋಗ್ ಕುಂತಾರ ಇವ್ರು, ಇನ್ನೂ ಬರ್ವಲ್ರು. ಏನ್ರಿ ಏನ್ರಿ
ಫೈನ್ ಫೈನ್ ಫೈನ್, ತಡ್ಕೋ, ಬಡ್ಕೋಬೇಡ ಬಡ್ಕೋಬೇಡ. ಏನಾತ್ ಹೇಳ?
ಎಲ್ಲಿ ಹೋಗ್ ಕುಂತೀರಿ?
ಇಲ್ಲಿ ಸ್ವಲ್ಪ ಅಂಗಡಿ ಕಡೆ ಕುಂತಿಂತು, ಏನಾತ್ ಹೇಳ?
ಅಂಗಡಿ ಕಡೆ ಕುಂತೆ, ಅಲ್ಲಿ ಕುಂತೆ, ಇಲ್ಲಿ ಕುಂತೆ. ಇದ ಇವತ್ ಅವ ಕಡೆ ಹೋಗೋದ ಇದ್ ಗೊತ್ತೈತ್ಲಾ?
ನಿಮ್ಮ ಅವ್ವ ನಿಮ್ಮ ಅಣ್ಣನ ಕಡೆ ನಾಡ್ ಕಂಜೂಸ್ ನನ್ನ ಮಕ್ಕಳದಾರ ಹೋಗವ್ರು. ಎದಕ್ ಹೋಗಿದ್ಯಾ ಅಲ್ಲಿ? ಚಂದಾಗ ಒಂದು ಕಪ್ ಚಾ ಭೇಟಿ ಆಗೋಲ್ಲ ನನಗೆ ಅಲ್ಲಿ.
ಇರ್ಲಿ ನಡೀರಿ, ನಾವು ಹೋಗೋಣ.
ಯಾರು ನಡಿಯೋ ಹೋಗ, ಏನ್ ಮಾಡ್ತಿ?
ಹಾ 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 ನಿಮ್ ತಂಗಿ ಮನಿಗ್ ಹೋಗೋದಿದ್ರೆ ಎಷ್ಟ್ ಬೇಗ ರೆಡಿ ಆಗ್ತಿರಿಲ್ಲ. ಆಕಿ ಬ ಹೋಗಿದ ತಕ್ಷಣ ಚಾ ತಗೋ ಅನ್ನ, ದೋಸೆ ತಗೋ ಅನ್ನ, ಉಪ್ಪಿಟ್ಟು ತಗೋ ತಂದ ಕೊಡ್ತಾಳೆ ನಿಂಗ್.
ಅಲ್ಲಿ ಹೊಡಿತಿದಲ್ಲ ದಬಾಸೆ, ಇಲ್ಲಿ ನಿಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಹೊಡಿತಿ ಹಂಗ.
ನೀ ತಿನ್ನೋಲ್ಲ. ಈಗ ನೀವು ಬರಾವ್ರು ಏನಿಲ್ಲ ಅಷ್ಟ ಹೇರಿ.
ಏನ್ ಮಾಡೋದು, ಬರ್ದಿರ ಬಿಡುದಿಲ್ಲ ನೀ. ನಡಿ ಬಾ.
ಆ ಇಲ್ಲಾಂದ್ರ ಒಬ್ಬಾಕಿ ಹೋಗ್ತೇನೆ.
ಹ್ಮ್ ನಡಿ ಬಾ, ಬ್ಯಾಗ್ ತಗೋ.
ತಡೀರಿ, ಬ್ಯಾಗ್ ತಗೋತೇನೆ.
ಯಾವ್ದಕ್ಕೆ ಹೋಗತ್ತನೋ ಅಲ್ಲಿ ಸುಮ್ಮ ಒಂದ್ ಕಪ್ ಚಾ ಮಾಡೋದು ಗೊತ್ತಿಲ್ಲ ಅವಕ್ಕ. ಕಂಜೂಸ್ ನನ್ನ ಮಕ್ಕಳು ಅದಾವ. ಬಂದೆ ನಡಿ, ಬಸ್ಸಿನ ಟೈಮ್ ಆತ್ ಹೋಗುನು.
ಏನೋ ಒಟ್ವಡ್ಸಿದ್ರ ಅಷ್ಟ. ಹಾ, ನನ್ ಮುಂದ ಒಟ್ವಡ್ಸ್ರಿ, ನನ್ ಹಿಂದೆ ಯಾಕೆ ಒಟ್ವಡ್ಸ್ತೀರಿ?
ಏನಿಲ್ಲ ನಡಿ, ಗೊತ್ತತ್ ಗೊತ್ತತ್ ನಡಿ,
ತಗೋರಿ ಬ್ಯಾಗ.
ಹಿಡ್ಕೋ.
ಆ
ಹೇ
ನನ್ನ ಮುಂದೆ ಒಟ್ವಡ್ಸೋದ್ ಧೈರ್ಯ ಇಲ್ಲ ಇಷ್ಟ.
ಎರಡ್ ನೂರ ನಲ್ವತ್ತು ರೂಪಾಯಿ ಹೋದು ಒಂದು ಮಾರಾಯ. ಯವ್ವ
ಓ ಬಾ.
ಯಾಕ ಏನಾಗೈತಿ?
ಏನ್ ಬಿಲ್ಲ, ಆರಾಮ್ ಇದ್ದಂಗ ಆಗೈತಿ. ಆ ನೀರ ಬೋರ್ ಮೊನ್ನೆ ಹೊಲ್ದಾಗ ಬೋರ್ ನೀರ್ ಕುಡ್ದೇವಲ್ಲ, ಅವಾಗಿಂದ ಆರಾಮ ಇದ್ದಂಗ ಆಗೈತಿ ನನಗ.
ಹಾ,
ಸರ್ದಿ ತಲಿ ಹೊಡೆದು ಕೈ ಕಾಲು ಹಿಡ್ದು ಹಂಗಾರ ದವಾಖಾನಿಗ್ ಹೋಗ್ಬೇಕು ಅಂತ ಕುಂತಿದ್ನಿ. ಕೀಲಿ ಒಂದ್ ಕೈ ಕೀಲಿ ಕೈ ಕೈ ಆಡ್ಕೊಂಡ್ ಕುಂತೀನಿ.
ದವಾಖಾನಿಗೆ ದವಾಖಾನಿಗೆ ಏನ್ ಮಾಡ್ತಿದಿ?
ಹ್ಮ್
ನೀಲಗಿರಿ ತಪ್ಪಲ ಇರೋದ್ ಗೊತ್ತೈತಿ?
ಹ್ಮ್
ನೀಲಗಿರಿ ತಪ್ಪಲದ ಕುಡಿ ಇರ್ತದ ನೋಡದ, ಆ ಕುಡಿ ತಗೊಂಡ ಹಿಂಗ್ ಸ್ವಲ್ಪ ತಿಕ್ಕಿ ಹನಿಗ್ ಹಚ್ಕೊಂಡ ಹನಿಗ್ ತಿಕ್ಕಿ ವಾಸ ನೋಡಿ ಇಲ್ಲಿ ಗಂಟಲ್ ಕಡೆ ತಿಕ್ಕೊಂಡ್ಬಿಟ್ಟೆ ಅಂದ್ರ ನೆಗಡಿ ಕೆಮ್ಮ ಎಲ್ಲಾ ಕುಡಿಸಿ ಕಿತ್ಕೊಂಡ್ ಹೋಕತೆ.
ಹಾ ಹಾ ಚಲೋ ಹೇಳಿ ನೋಡ್ಲ. ಇನ್ನು ಕಾಯಿಲೆ ಪೊಕಟ ಹೋಗಿ ಐದಾರು ನೂರು ರೂಪಾಯಿ ಇಟ್ಟು ಬರ್ತೀನಿ ದವಾಖಾನಿಗೆ.
ಅಟ್ಟು ಕೆಲ ದವಾಖಾನಿಗೆ ಹೋಗ್ತಾರು.
ಹ್ಮ್ ಅದ್ರ ಅದ್ರ ದಸಿಂದ ಕೀಲಿ ಕೈ ಇಟ್ಕೊಂಡ್ ಕಾರಂಗ ನನ್ನ ಮಗ ಬರ್ಲಿಂದ್ರ ಅಂತ ಕುಂತಿ ಟೊಮೆಟಾನು.
ಹ್ಮ್, ನಾಂಗಾರ ಲೇಟ್ ಮಾಡಿದ್ರಿ ದವಾಖಾನಿಗೆ ಹೋಗೇ ಬಿಡ್ತೀನಿ.
ಹೋಗೇ ಬರ್ತೀನಿ. ಎರಡ್ ನೂರ್ ಮುನ್ನೂರ್ ರೂಪಾಯಿ ಹಾಕಿದ್ ಮತ್ ಗಾಡಿಗೆ ರೊಕ್ಕ ಅದಕ್ ರೊಕ್ಕ ಅಂತ ಎಲ್ಲ ಅದು ಹಾಕಿತ್ ಬರ್ರಿ ಇದ ದಗದ
ಆ ಈಗ ನೀಲಗಿರಿ ತಪ್ಪಲ ಹರ್ಕೊಂಡ್ ಬರ್ತಾನ, ಅದನ್ನ ತಿಕ್ಕೊಂಡ್ ಬಿಡಂತ್ಯ.
ಅಟ್ಟ ಮಾಡ.
ಅಡಿಗೆ ಮಾಡಿದಿ?
ಅಡಿಗೆ ಇಲ್ಲಿ ಮಾಡ್ತೀಯಪ್ಪ, ಅಡಿಗೆ ಮಾಡ್ಲಿಲ್ಲ, ನನಗೂ ಆರಾಮ್ ಇರ್ಲಕ್ಕ.
ಆ ಇರ್ ತಗೋ, ಅಡಿಗೆ ಮಾಡಕ್ ಹೋಗ್ಬೇಡ.
ಹ್ಮ್ ಹ್ಮ್
ಯಾಕೆ ಗೊತ್ತೈತಿ? ರಾಮಲಿಂಗಪ್ಪನ ಗುಡಿಯಾಗ ಇವತ್ತು ಊಟ ಐತಿ ಇವತ್ತ.
ಹ್ಮ್ ಇಂದ ಓವ್ವ ನಾ ಬಾಳ್ ಚಲೋ ಆಯ್ತಿಲ್ಲ.
ಓ ಊಟ ಐತಿ, ಇಬ್ರು ಹೋಗುನ್ ಊಟಕ್ಕ, ಊಟ ಮಾಡೋಣ.
ಹ್ಮ್ ಹಾ ಹ್ಮ್
ಊಟ ಮಾಡಿದ ಕೂಡಲೇ ನೀನು ಲಗ್ ಬರಾಕ್ ಹೋಗ್ಬೇಡ, ಅಲ್ಲೇ ಕುಂದ್ರ ಒಂದೀಟ.
ಯಾಕ?
ಎಲ್ಲಾರ್ದು ಊಟ ಆಗುಮಟ, ಎಲ್ಲಾರ್ದು ಊಟ ಆದ್ಕೂಲೆ ಅಡಿಗೆ ಉಳಿತೈತಿ ಗೊತ್ತೈತಿ, ಅದನ್ನ ಕರ್ಕರ ಕೊಡ್ತಾರ ಅವ್ರ.
ಹಾ ಹಾ ಹಾ
ಅವಾಗ ನೀ ಏನ್ ಮಾಡು, ತಗೊಂಬಂದ್ಬಿಡದನ್ನ
ಅಟ್ಟ ಮಾಡೋಣ. ನಾನು ಊರ್ಗ್ ಹೋಗಾರಂಗ ಬಾಸ್ಗಿಟ್ನ್ಯಾಗ ಆ ಒಳಗ್ ದೆಬ್ಬಿಗಳು ಪೈಗೋನ ಬೋಗೋನಿ ಗುಂಡೆಗಳು ಹಾಕೋಣ, ಹಾಕಾರ ಇಟ್ಕೋಣ.
ಹಾಕೋದ. ಹಾ ಆರೇ ಅದ್ರ ತುಂಬ್ಕೊಂಡ್ ಬಂದ್ಬಿಡ.
ಎಲ್ಲಿ ಹೊಂಟಿ ಅಂದ್ರೆ ಊರ್ಗ್ ಹೊಂಟಿದ್ ನನ್ನರಂಗ ಆಕೈತೆ. ಹೌದಲ್ಲ?
ರಾತ್ರಿ ಊಟ ಆಕತಿ, ಮತ್ ಮುಂಜಾನೆನೂ ಆಕತಿ.
ನಾಷ್ಟಾಕ್ ಬರ್ತೈತಿ ಮತ್ತ.
ಆ
ಏ ಬಾಳ್ ಚಲೋ ಅಲ್ಲಪ್ಪ, ಎಂತರ್ಬೇಕು ನನ್ನಂತ ಮಗ ನೋಡ, ಬಾಳ ಶಾನ್ಯಾನಿ.
ಹಿಂಗ ಮಾಡ್ಕೋತ ಹೋಗುದು. ವಾ ಇದ್ ರೊಕ್ಕ ಎಲ್ಲ ಹಾಳ್ ಹಚ್ಚಿದ್ವಿ ಅಂದ್ರ ಮುಂದ್ ಬ್ಯಾಡ.
ಆ ಅಟ್ಟ ಮಣ್ಣಪ್ಪ. ಓ ಯಪ್ಪ, ರೊಕ್ಕದ ಬಳಸಾನ ಯಪ್ಪ. ನಡಿ ಅಟ್ಟ ಮಾಡೋಣ ಹೋಗುನು ನಡಿ.
ಹ್ಮ್, ಕದ ಹಾಕು, ಹೋಗೇ ಬಿಡು ನೀ, ಕದ ಹಾಕ.
ಅತ್ತವ ಏನ್ ಮಾಡ ಏನ್ ಒಳ್ಳೆ ಏನ್ ಮಾಡೋದಿಲ್ಲ.
ಬರ್ರಿ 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 ಬರ್ರಿ, ಕುಂಡ್ರಿ ಕುಂಡ್ರಿ ಕುಂಡ್ರಿ
ಬಾ ತಂಗಿ,
ಹ್ಮ್
ಆರಾಮ
ಕುಂಡ್ರಿ. ಆರಾಮದೇವ, ನೀವ್ ಆರಾಮದಿರಿ?
ಆರಾಮದವ?
ಆರಾಮದೇವ ನಾವು.
ಹಾ ಬ ಕುಂಡ್ರಿ.
ಏನ್ ನಿನ್ನ ಅವತಾರ ಏನಿದ ಈಗ ನೋಡಿ, ನಿಮ್ಮ ಅಪ್ಪ ಸಾಯುವಾಗಿನ ಹೆಂಗಿದೆ, ಹಾ ಅದನ್ನ ಹಾಕೊಳತ್ತಿದ್ನ.
ಏನಾಗಿತ್ ಮಾವ?
ನಿಮ್ಮ ನಿಮ್ಮ ಅಪ್ಪಾಗ ದೊಡ್ಡದಕ್ಕಿತ್ತದ ಅಲ್ಲಿ ಅದನ್ನ ಹಾಕೊಂಡ್ ಇಟ್ಟಾಳತ್ತಿದೆ.
ಚಲೋ ಐತೋ ಮಾವ ಹಂಗಿದ.
ಚಡ್ಡಿ ನೋಡೋದ ನಿಮ್ಮ ಅಪ್ಪ ಅಂದನ ನೋಡಿದ್ರ ಅಲ್ಲಿ ಏನಲ್ರಿ, ಅಲ್ಲಿ ಏನ್ ಕಮ್ಮಿ ಆಗೈತೆ ನಿನಗ?
ಇರ್ಲಿ ಬಿಡ್ರಿಲ್ಲ, ಈಗ ಬಂದ ತಕ್ಷಣ ಅದನ್ನ ಚಾಲೂ ಮಾಡ್ಬಿಟ್ರಿ.
ಹಾ
ಮಾ
ಹಂಗಲ್ಲ ತಮ್ಮ.
ಅಂತ ಮನಿ ಐತೆ, ಹೊಲ ಸಿಕ್ಕಾಪಟ್ಟಿ ಹೊಲ ಐತೆ, ಚಂದಾಗ ಚೈನಿ ಮಾಡ್ಕೊಂಡು ಇರಾಕಲ್ಕೋ.
ಮಾವ ಹಂಗ ಖರ್ಚು ಮಾಡ್ಕೊಂತ ಹೋದ್ವಿ ಅಂದ್ರ ಎಲ್ಲಾ ಹಾಳಾಗ್ ಹೋಗತೆ. ನಿನಗೇನ್ ಗೊತ್ತೈತಿ, ಕೂಡಿಡ್ಬೇಕ ರೊಕ್ಕ ಯಾವಾಗಲೂ.
ಹಾ ರೀ.
ಅಲ್ಲಿ ನಿನಗೆ ಇನ್ನ ಮದುವೆ ಎಲ್ಲ ಮುಂಚೆಲ್ಲ ಎದಕ್ಕೆ ಬೇಕಾಯ್ತಿಲ್ಲ ರೊಕ್ಕ ಗಳಸೋದು ಗಳಸೋದ.
ಮತ್ತೇನ್ ರೊಕ್ಕ ಬ್ಯಾಡ, ನೀವೇನ್ ಹೇಳ್ತೀರಿ?
ಆ ಹೊಸಮಳಕರು ನೀರ ಬರೀ
ಅಲ್ಲ ಅಣ್ಣ, ಅವ್ರ್ ಹೇಳೋದು ಖರೆ ಐತಿ.
ಗೊತ್ತಾಗಲ್ ಕುಂದ್ರಿ.
ಎಷ್ಟ್ ದಿನ ಆತ್ ಇದ ಅಂಗಿ ಹಾಕ್ತಿ, ಬ್ಯಾರೆದ್ ಹಾಕೋಲ.
ಅಲ್ಲ, ಇನ್ನೊಂದ್ಸಲ ನಿಮ್ ಮನಿಗ್ ಬಂದಿರ್ತಲ್ಲ, ನಿನ್ ಗಂಡನ ಅಂಗಿ ಒಂದ್ ಪ್ಯಾಂಟ್ ಐತ್ರ ಕೊಡು.
ಹ್ಮ್
ಕೊಡ ಕೊಡ ಕೊಡ.
ಮಾವ ಅಂದಂಗ ಚಾದು ಏನಾರ ಕುಡಿತೀರೇನ?
ಚಾ ಕುಡಿತಾವ ಮರ, ಚಾ ಯಾಕೆ ಕುಡಿದಿಲ್ಲ? ನಮಗೇನಾಗೈತಿ ಹೇಳು?
ಕುಡಿತೀರಿ
ಆ ಚಾ ಕುಡಿತಾವ ಮಾಡ್ಸೋ.
ತಂಗಿ?
ಹಂಗ್ಯಾಕೆ ಹೇಳ್ತೇನ?
ನೀನು ಚಾ ಕುಡಿತಿ?
ಹಾ
ಯವ್ವ, ಚಾ ಕುಡಿತಾರಂತವ್ರು.
ತಮ್ಮ ಚಾಕಿರ್ಲಿ,
ಏ ಚಾ ಕೆಡುವತ್ತವ, ಚಾ ಬೇಕಾಯ್ತು ಹೋಗ್.
ಚಾ ಇಟ್ಲ ಬಿ, ಹಿಂಗ್ಯಾಕ್ ಕೇಳತ್ತೀರಿ?
ತಲೆ ಗೆವ್ವು ಅನ್ನತತಿ.
ಚಾ ಕುಡಿತೀವ? ಚಾಕಿರ್ಲಿ.
ಹಾ
ಇದ್ರ ಬಾಯ ಸಗನ ಹಾಕ್ಲಿ. ಬಾಜು ಮನೆಗ್ ಹೋಗಿ ಒಂದ್ ಹಾಲಿಸ್ಕೊಂಡ ಬಾ ಅಂದ್ರ ಹಾಲಿಸ್ಕೊಂಡ್ ಬರ್ಲಿಲ್ಲ ಇವ.
ಹಾಲು ಸುಮ್ಮಂದಿಲ್ಲ ಅಲ್ಲ ಅತ್ತೇವ, ನಿಮ್ ಮನ್ಯಾಗ ಮೂರ್ ಎಮ್ಮೆ ಅದಾವ, ಮತ್ತ ಆ ಹಾಲು ಏನ್ ಮಾಡ್ತೀರಿ?
ಹಾ
ಅವನೊಟ್ಟು ಡೈರಿಗೆ ಹಾಕ್ತಾವ.
ಅಲ್ಲಿ ಮನ್ಯಾಗಿನ ಹಾಲು ಹೋದ ಡೈರಿಗೆ ಮಾರಿಕೊಂಡು ಬಂದು ನೀವು ಕೊರಿ ಚಾ ಅವ್ವಯಪ್ಪ ಹಾ
ಏ ಕರಿ ಚಾ ಕುಡಿದಿಲ್ಲ ಮಾವ, ಬಾಜು ಮನ್ಯಾಗ ಇಸ್ಕೊಂಡ್ ಬಂದಿರ್ತಾವ ಸ.
ಕದ್ನ ಮತ್ತ ಅವ್ರಿಗೆ ಹೊಳ್ಳೆ ಯಾವಾಗ ಕೊಡ್ತೀನಿ?
ಏ ಇಲ್ಲ, ಅವ್ರೇನ್ ಕೇಳಂಗಿಲ್ಲ ಮಾವ.
ಅವ್ರ ನನಗ್ ಸಾಕಷ್ಟ ಐತಿ.
ವಹಿವಾಟೈತೆ ಎಲ್ಲ ವಹಿವಾಟೈತೆ. ಗೆದ್ದಂದ್ರ ಆಕಿನ ನನ್ನ
ವಹಿವಾಟ್ ಐತೆ
ಹ್ಮ್ ಹ್ಮ್
ದಿನಾ ಒಂದ್ ವಾಟೆ ಹಾಲ್ ಕೊಡ್ತಾಳೆ ಆಕೆ. ಅವು ನನಗ್ ಸಾಕ್.
ಮತ್ತ ಎಮ್ಮಿನೂ ಬಾಳ ಅದಾವ ಮಾವ ಅವ್ರು.
ಹ್ಮ್ ಇದ್ರ ಅದ್ರಾಗನ
ಹಾಳ ಹೋತ ಕರಿಚಾರ ಮಾಡೋ ಯವ ಹೋಗ್ ಬರ್ವಾಲ್.
ಕರಿ ಚೆನ್ನಾಗ್ ಕಸದಂತ ಹೆಂಗಪ್ಪ ಜೀವ ಮಾರ್ಕತ್ ನನಗ. ಆ ಸಕ್ಕರೆ ತಗೊಂಬಾರ ಬಾರಿ ಅಂತ ನಿನಗ ಆಗ ಹೇಳಿಲ್ಲ ನಿನ್ನೆ, ಸಕ್ಕರೆ ತರ್ಲಿಲ್ಲ.
ಏನು ಸಕ್ರೆ ಅಲ್ಲ.
ಯಾಕ ತಡೀಲ್ ಮಾವ, ಸಕ್ರಿ ನನಗ ಯಾಕೆ ತೊಂಬ ಅಂತ ಹೇಳ್ತೈತಿ? ನಿನಗೇನಾಗಿತ್ತ ತಗೊಂಬರ್ಬೇಕಲ್ಲೋ, ನನಗೆ ಯಾಕೆ ಹೇಳ್ತೈತಿ ಸಕ್ರಿನಿ?
ಅಲ್ಲಲ್ಲ, ನನಗ ಆರಾಮಿಲ್ಲ, ಅದಕ್ ನೋಡ್ತಿ ಮತ್ ಹೆಂಗ್ ಹೋಗ್ಬೇಕ ನಮ್ಮ ಅವ್ವ ಅನ್ನೋದು ಗೊತ್ತಾಗುಲ್ಲ ನಿನಗ.
ಅಲ್ಲ, ಹೊಲದಾಗಿನ ತಗದಾನು ನಾನ ಮಾಡ್ಬೇಕ, ಸಂತಿನೂ ನಾನ ಮಾಡ್ಬೇಕ, ಎಟ್ಟಂತ ಮಾಡ್ಬೇಕನ?
ಮನ್ಯಾಗ ತೆಗ್ದ ನಾನ ಮಾಡ, ರೊಟ್ಟಿ ನಾನು ಪಲ್ಯ ನಾನ ಮಾಡ್ಬೇಕು, ಕಸ ಹೊಡಿಬೇಕು, ಬ್ಯಾನೆ ತಕ್ಬೇಕು, ನನಗ ಆಗುಲ್ಲ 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 ಆಗುಲ್ಲ.
ನಿನಗೂ ಆಗುದಿಲ್ಲ, ನನಗೂ ಆಗುದಿಲ್ಲ, ನನಗೂ ಆಗುದಿಲ್ಲ ಮಾವ.
ಆಗದ್ರ ಬಿಡಾಗ.
ನಿನ್ ಗೊತ್ತಾಗಲ್ಲ ಸುಮ್ನೆ ಕುಂದ್ರ. ತಂಗಿ ತಂಗಿ ನಿನಗ್ ಗೊತ್ತಾಗಲ್ಲ ಸುಮ್ನೆ ಕುಂದ್ರ ಹೇಳ್ತಾನ,
ಅಲ್ಲ ಅಣ್ಣ,
ಸುಮ್ಮನೆ ಜಗಳ ಮಾಡಬೇಡ, ಸುಮ್ಮನೆ.
ಸುಮ್ನೆ ಕುಂದ್ರ. ಏನ್ರಿ ಮಾವ ಎಲ್ಲಾ ತಗದ ನನಗ ಹೇಳ್ತಾಳ, ಎಟ್ಟಂತ ಮಾಡ್ಬೇಕ್ರಿ ನಾಗಾರ?
ಅಲ್ಲೋ ನೀನು ಮಾಡ್ಬೇಕು, ಈ ಅತ್ತೆವು ಮಾಡ್ಬೇಕು, ಅತ್ತೆವು ಮಾಡ್ಬೇಕು, ನೀನು ಮಾಡ್ಬೇಕು ಅಂದಾಗ ಮನಿ ಬಾಳೆ ನಡೀತತ್ವ ಯಪ್ಪ, ಅಂದಾಗ ನಡೀತತಿ.
ಸಾಕಾಗಿ ಹೋಗೈತ್ ಬಿಡ್ರಿ ನಮ್ಮ ಅವ್ವನ ಕಾಲಾಗ ನನಗ.
ಇರ್ಲಿ ಇರ್ಲಿ, ಏನ್ ನೋಡಿ ಸಮಾಧಾನ ತಗೋ, ಸಮಾಧಾನ ತಗೋ.
ಸುಮ್ಮಿರ್ ಹೇಳ್ತೀಯ ಸುಮ್ಮಿರ್. ಈ ವರ್ಷ ನಿನ್ ಮದ್ವಿ ಮಾಡೋನ್ ಸುಮ್ಮಿರ್.
ಅಲ್ರಿ ಮನಿಗ್ ಮಾವು ಬಂದಾನು ಒಂದ್ ಕಪ್ ಚಾ ಕಾಸ್ಬೇಕು ಅನ್ನೋದು ಇದಿಲ್ಲಕ್ಕಿಗೆ. ಹಾ ಈಗ ಹೇಳತ್ತಾಳ.
ಇರ್ಲಿ ಬಿಡಣ್ಣ. ಅಣ್ಣ
ಇರ್ಲಿ ಬಿಡಪ್ಪ, ಇರ್ಲಿ ಬಿಡು. ಏನು ಚಾದು ಒಂದು ಒಣ ಚಾ ಯಾಕೆ ಸುಳ್ಳ ತಲೆ ಕೆಡಿಸುತ್ತಿ ಕುಂಡ್ರು.
ಯವ್ವ ಸುಮ್ಮಿರ್, ನೀನು ಜಗಳ ಮಾಡ್ಬೇಡ. ಈಗ ಏನಿಲ್ಲ, ನಾವ್ ಆ ಊಟಾನ ಮಾಡ್ತೇನಿ, ಅಡ್ಗಿನ ಮಾಡ್ ಹೋಗ್ನಿ.
ಈಗ ಏನ್ ಬೇಡ ಚಾಪ, ಏನ್ ತಗೊಂಡ್ ಏನ್ ಮಾಡುದು?
ಅಡಿಗೆನ ಮಾಡೋಗ್ರಿ, ಊಟನ ಮಾಡಿ ಹೋಗ್ಬಿಡ್ತಾವ ಸುಳ್ಳು. ಯಾಕ ಯಾಕ ಮತ್ತ ಸುಮ್ಮ ಏನ್ ನೋಡ ಜಗಳ ಸುಮ್ಮ ಅತ್ಲ ಹಿಂಗಿರ್ತದಲ್ಲ.
ಹಾ ಮತ್ತೇನ್ ಸುಮ್ಮ ಇವ್ರದ್ದು ಕಿರ್ಕಿರಿ.
ಮಾವ ಊಟ ಮಾಡ್ತೀರಿ ನೀವು?
ಊಟ ಮಾಡ್ಕೊಂಡೇನೋ ಪರ, ಊಟ ಮಾಡಿ ಹೋಕ್ಕೇವೆ, ಏನ್ ದೊಡ್ಡ ಮಾತಲ್ಲ.
ತಂಗಿ ನೀನು ಊಟ ಮಾಡ್ತಿದಿ?
ಹಾ ಮತ್ ಊಟ ಮಾಡಿ ಹೋಗ್ಬಿಡ್ತೇವ್ ನಮ್ ನಮ್ ಮನಿಗ.
ಅಲ್ಲ, ಬರುತ್ ಮುಂದದು ಊಟ ಮಾಡ್ಕೊಂಡ್ ಬಂದಿಲ್ಲ.
ಎಲ್ಲಿದೋ ಮರ ಒಂದ್ ಕಪ್ ಚಾ ಕುಡಿಯಾಕ ಬಿಡ್ಲಿಲ್ಲ ನಿಮ್ ತಂಗಿಕ್ಕೆ. ಹೋರಿ ಅಡ್ಗೆ ಮಾಡೋಗ್ರಿ, ಊಟ ಮಾಡ್ತಾವ,
ಯವ್ವ
ಹಾ
ಊಟ ಮಾಡ್ತಾರಂತ.
ಇವ್ವ ಊಟ ಮಾಡಾಕಿರಿ ಅವ್ವ ತಮ್ಮ, ಊಟ ಮಾಡಾಕಿರಿ.
ಊಟ ಮಾಡಿ ಹೋಕೋ. ಅತ್ತೆ ವಾ ಯಾವಾಗ ಬರೋದು, ಯಾವಾಗ ಮ್ಯಾಮ್ ನಾವು ಆ ಊಟ ಮಾಡಿ ಹೋಕೋ ತಗೊಂಡ್ ಮನ್ಯಾಗ.
ಹ್ಮ್ ನೋಡ ನೋಡ ಮುಳ ಮುಳ ನಿನಗೇನ್ ಹೇಳಿ ನಾ ಸಂತಿ ಮಾಡ್ಕೊಂಡ್ ಬರ್ಲ ಅಂದ್ರ ಸಂತಿ ಮಾಡ್ಕೊಂಡ್ ಬರ್ಲಿಲ್ಲ.
ನನಗ ಹೇಳಿ ಸಂತಿ ಮಾಡುದು, ಸಂತಿ ಯಾಕ ನಿನಗ ಮಾಡಕ್ ಬರುದಿಲ್ಲ ಸಂತಿ?
ಹಂಗಲ್ಲ, ನಾನು ಎದಕ್ ಮಾಡ್ಬೇಕು? ಆ ಮನೆ ಅಕ್ಕಿದ್ದು ಅಕ್ಕಿ ಅದು ಆ ಹಿಟ್ಟು ಹಿಟ್ಟು ಅಂತ ಬಿಸ್ಕೊಂಡ್ ಬರ್ತಾ ಅಂತ ಇದ್ದಾನ. ಅಂಗಡಿ ಹೋಗಿ ಗಾಂಧಿ ತಗೊಂಬಂದ್ ಪಲ್ಯ ಗಾಂಧಿ ಅಂದ್ರೆ ಖಾರ ಇಲ್ಲ, ಉಪ್ಪು ಇಲ್ಲ, ಅರಸಿನ ಉಳ್ಳಿಗಾಡಿಲ್ಲ, ಹೆಂಗ ಮಾಡ್ಬೇಕ ನಾ ಅಡಿಗೆ ಅಂತ ಹೇಳ.
ಮಾವ ತಡಿ ಇಲ್ಲಿ
ಅಂದ್ರ ನಿಮ್ ಮನ್ಯಾಗ ಸಂತೆ ಇಲ್ಲಿಗ.
ಒಂದ ಮಾತ ಹೇಳ್ತಾನೆ ಕೇಳಿಲ್ಲ. ಈಗ ಗಂಡಸೂರ್ ಸಂತಿಗೆ ಹೋದ್ವಿ ಅಂತ ತಿಳ್ಕೊ, ಕೊತ್ತಂಬರಿ ಸೀಡ ಸಿಂಗುಡ ಹತ್ತು ರೂಪಾಯಿ ಇದ್ದುದು ಹದಿನೈದು ರೂಪಾಯಿ ಹೇಳ್ತಾರ.
ಹಾ ಹೌದು
ನಾವ್ ಏನಾರ ಬಾಯಿ ಮಾಡಾಕ್ ಹೋದ್ವಿ ಅಂದ್ರೆ ಇಲ್ಲದ ಮಾತಾಡ್ತಾರ.
ಹೌದು, ಹ್ಮ್ ಚೌಕಾಸಿ ಮಾಡ್ತಾರೆ.
ಹೆಣ್ಮಕ್ಳಾರ ಚೌಕಾಸಿ ಮಾಡಿ ಹತ್ತು ರೂಪಾಯಿ ಇದ್ದಿದ್ದಂದ್ರೆ ಎಂಟು ರೂಪಾಯಿ ತಗೊಂಡ್ಬರ್ತಾರ.
ಹೌದು,
ಅದಕ್ಕ ಈಕಿಗ್ ಹೋಗಂದ್ರ ನನಗ ಹೋಗಂತ ಈಕೆ.
ತಮ್ಮ
ಮತ್ತೆ ನೀನು ಹೋಗ್ಬೇಕವ್ವ.
ಹಾ
ಹಾ ಹಾ
ಬರಬ್ಬರಿನ ನನಗ ಮರಾಮ್ ಇಲ್ಲ, ಹದಿನೈದ್ ದಿವ್ಸ ಆಯ್ತೆ, ಕೈಯ ಸಗತಿಲ್ಲ, ಕಾಲ ಸಗತಿಲ್ಲ, ಮಾತಾಡಕ್ ತರ್ನ ಇಲ್ಲ, ಆ ಏನ್ ಊಟ ಇಲ್ಲ, ಚಾ ಇಲ್ಲ.
ಹಾ ಹಾ
ನನಗ ನನ್ನಗ ನನಗ ಹೆಚ್ಚಾಗಿಲ್ಲ ಅಂತಾದ್ರ ದಗದ ಮಾಡು, ಸಾಂತಿಗ್ ಹೋಗು, ಪ್ಯಾಟಿಗ್ ಹೋಗು ಅಂದ್ರ ನಾ ಹೆಂಗ ಹೋಗ್ಬೇಕು? ಈಗ ದವಾಖಾನೆ ತೋರಿಸ್ಬೇಕನ, ನನ್ನ ಮುಂದಕ್ಕೆ ಎದ್ದು ಹೋಗಾಕ ಆಗವಲ್ದ.
ಬರೋಬ್ಬರಿ ಬರೋಬ್ಬರಿ ಐತಿ, ನೀನ ಹೋಗ್ಬೇಕ.
ಹಾ ಅದಕ್ಕಾಗಿ ಏನನ್ನಿ ನನ್ನ ಮಗಳ ಹತ್ರ ದವಾಖಾನೆ ತೋರಿಸ್ತಾರ, ಒಂದ್ ಆರಾಮಾಗಿ ಬರ್ತಾನ ಅಂತ ಹೇಳಿ ನಾನು.
ಮತ್ ಬರ್ಬೇಕಿಲ್ಲ ಯವ್ವ ಅಲ್ಯಾರ.
ನೀನು ನನ್ನ ಮಾವನ ಮುಂದೆ ಸುಮಾರು ಮಾಡಿದ್, ನನ್ನ ನನ್ನ ತಂಗಿ ಮುಂದೆ ನನ್ನ ಸುಮಾರು ಮಾಡಿದಿ.
ನೀ
ಈ ಸಮಾಧಾನ ಮಾಡ್ಕೊ,
ಈಗ ನೋಡ, ಮನಿಗೆ ಬಂದ ನನ್ನ ಮಾವ ಅವಂಗೊಂದು ಕಪ್ ಚಾ ಕಾಯಿಸ್ಕೊಡಾಕಿಲ್ಲಂಗ ಊಟಾರ ಮಾಡೋಕಾರಂದ್ರ ಸಂತಿನೂ ತಂದಿಲ್ಲ ಮಾವ.
ಅಣ್ಣ ಏ ಅಣ್ಣ ಸಮಾಧಾನ ಆಗ್ ನೀ ಸುಮ್ಮಿರ.
ನೀ ಸಮಾಧಾನ ಮಾಡ್ಕೊರೋ ಮರ, ನೀ ಸಮಾಧಾನ ಮಾಡ್ಕೊರೋ.
ನಿಮಗ್ ಬಾಳ ಸುಮಾರು ಮಾಡಿದ್ವಿ ಮಾವ, ನಮ್ಮ ಅವ್ವನ ಸಲುವಾಗಿ ಮಾವ.
ಇಲ್ಲ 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 ಇಲ್ಲ
ಎಲ್ಲ ಏ ನಾನು ಸುಮಾರು ಮಾಡ್ದೆ, ನನ್ ಬಂಗಾರ ಅಂತ ಮಗಳು ಉಪವಾಸ ಕಳ್ಸೋದಾಯ್ತು, ನನ್ ನಮ್ಮ ತಮ್ಮನ ಉಪವಾಸ ಕಳ್ಸೋ ಸಂತಿ ಮಾಡ್ಕೊಂಡು ಬರ್ಲಿಲ್ಲ ಬೇಡ. ನೀ ಏನು ಮಾಡ್ತೀನಿ?
ಯವ್ವ ನೀ ಹಂಗ್ ತಿಳ್ಕೊಬೇಡ ಸುಮ್ಮಿರ.
ಅತ್ತವ್ವ
ನಿನ್ನವನು ನನಗೆ ಹೇಳಿದ್ರ ಸಂತಿ ಮಾಡ್ತೀನಿ ಅಲ್ಲನ, ಇನ್ನೇ ಹೇಳ್ಬೇಕಿತ್ತಲ್ಲ
ಇಲ್ಲ ಬಿಡಪ್ಪ, ಇಬ್ರು ಯಾಕೆ ಅಳ್ತೀರಿ?
ನೀನ ನೀನ ಮಾಡ್ದಿ ಬಾವ ಇದಕ್ಕೆಲ್ಲ.
ನಿರ್ವಾತ್ ಬಿಡಿ.
ಯವ್ವ ಸುಮ್ಮಿರ.
ಈಗೇನ ಈಗೇನ ಮನ್ಯಾಗ ಸಾಯ್ತಿಲ್ಲಲ್ವ?
ಏನ್ ಅಣ್ಣ ಸುಮ್ಮಿರ.
ಮಾವ. ಈಗ ಒಂದ್ ಕೆಲ್ಸ ಮಾಡುನ, ಈಗ ಮನ್ಯಾಗ ಸಂತಿನೂ ತಂದಿಲ್ಲ, ರಾಮಲಿಂಗಪ್ಪನ ಗುಡಿಯಾಗ ಊಟ ಐತಂತ.
ಹಾ ಹಾ ಹಾ
ಈಗ ನಾವು ಅಲ್ಲೇ ಊಟ ಹೋಗು ವಿಚಾರ ಐತ್ ನಮ್ದಿಬ್ಬರದು.
ಹಾ
ನಾಲ್ಕು ಮಂದಿ ಕೂಡಿಸಿ ಅಲ್ಲೇ ಊಟ ಮಾಡೋಣ, ಊಟ ಮಾಡೋಣ. ಈಗ ಹಿಂಬಾಲಿ ಬರುತ್ ಮುಂದೆ ಏನಾರ ಬ್ರೆಡ್ ಖಾರದಾಣಿ ಅದು ಏನು ತಂದಿಲ್ಲ.
ಏನು ತಂದಿಲ್ಲಲ್ಲ. ಯಾಕಂತಂದ್ರ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಬಸ್ ಬರೋದು ಇಟ್ಟು ದೌಡ್ ಬಂದ್ಬಿಡ್ತೀಯ, ಹಿಂಗಾಗಿ ತರದ.
ಯವ್ವ ನನಗ ಆರಾಮಿಲ್ಲ ಏನ ತರ್ಬೇಕಿಲ್ಲ ನೀ?
ಇಲ್ಲ ಯವ್ವ, ಒಂದ್ ಕೆಲ್ಸ ಮಾಡು ನೀಗ.
ಇಲ್ ಬೇ.
ಹಾ
ಈಗ ಅಟ್ರು ಕೂಡಿಸೆ ನಾಲ್ಕು ಮಂದಿ ಕೂಡಿಸಿ ಊಟಕ್ ಹೋಗುನ.
ಹಾ
ಊಟ ಆದ್ಮ್ಯಾಲೆ ಹೆಂಗಿದ್ರು ನಿನಗ ಆರಾಮಿಲ್ಲ, ಈಕಿ ಒಂದ್ ಎರಡ್ ಡಜನ್ ಹಣ್ಣು ಕೊಡಸ್ತಾಳ ನಿಂಗ.
ಹಾ ಹಾ
ಮಾವ ಕಾರ್ದಾನಿ ಬ್ರೆಡ್ ಅದು ಎಲ್ಲಾ ಕೊಡಸ್ತಾನ, ತಗೊಂಬಂದ್ ಬಿಡುನ.
ಹಾ ಅಟ್ಟ ಮಾಡ ನಡಿ ನಡಿ, ನಾನು ಚೀಲ
ಹ್ಮ್
ಈಗ ನಮಗ ಅಲ್ಲೇ ಊಟಕ್ಕ ನಾವ್ ಬರುದಿಲ್ಲ ಅತ್ತೇವ, ನಮ್ದು ಹೊಟ್ಟೆ ತುಂಬೈತೆ ಏನ.
ತಗೊಂಡ್ಬರ್ತಾನ. ಹಾ
ನಾ ಇಬ್ರು ನಡಿತಾವ ಮತ್ತ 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 ಇನ್ನೊಂದ್ ದಿನ ಬರ್ತಾವ.
ಅಯ್ಯ ತಮ್ಮ, ಉಂಡ ಹೋಗಕ್ರಿ ಅಂತ ತಮ್ಮ, ಉಂಡ ಹೋಗ್ರಿ ನನ್ನ ಮಗಳು
ನಡಿಯ ಹೋಗು ನಡಿ. ಏನ್ ಇನ್ನೊಂದ್ ಸಲ ಬರ್ತಾವ ತೋ ನಮ್.
ಅಲ್ಲ,
ತಡೀರಿ ಈಗ ಅಣ್ಣ, ಒಂದ್ ಸ್ವಲ್ಪ ನೀರಷ್ಟ್ ಕೊಡ್ ಕುಡದ್ ಹೋಗ್ಬಿಡ್ತೇವ್. ಬ್ಯಾಡ ಈಗ ನೀವೆಲ್ಲಾ
ಏ ಆದ್ಮೇಲೆ ಅದ್ ಬಸ್ ಇದ್ರ ತಗೊಂಡ್ ಬಾ, ನೀರು ಬಾಟಲ್ ತಗೊಂಡ್ ಬಾ ಒಂದ.
ಆತಿ ಈಗ ಆತಿ ಪಿಂಟ್ರ್ ನೀರ್ ತೊಂಬರ ಬಾಡೆ ಅಂತ ಏನ್ ನಿನಗ?
ಏ
ಏನಿಲ್ಲ, ನೀನು ಒಂದ್ ಮಾತು ಕೇಳೋದಿಲ್ಲ ಹೇಳಿದ್ದ ಪಿಂಟ್ರ್ ನೀರ್ ತಂದಿಲ್ಲ
ಮೊನ್ನೆ ಫಿಲ್ಟರ್ ನೀರ್ ತರಾಕ್ ಹೋದ್ರಿ ಏನಂದಿ? ಫಿಲ್ಟರ್ ನೀರ್ ತರಾಕ್ ಹೋಗ್ಬ್ಯಾಡ್ಲಾ, ಇವ ಬೋರಿ ನೀರ ಕುಡಿಲ್ಲ ಅಂತ ಹೇಳಿದ್ಯಾ. ಈಗ ಬೋರಿ ನೀರ್ ಕುಡ್ದು ಕುಡ್ದ ಮಾವ್ ನೋಡಿ, ಈಗ ಫಿಲ್ಟರ್ ನೀರ್ ತರಾಕ್ ಹೋಗಿನ್ಯಾ, ಅವನೇನ್ ಕುಡಿದಿಲ್ಲ, ಬೋ ನನ್ ಕುಡ್ದಂಗ ಆಗುಲ್ಲ, ಬೋರಿ ನೀರ ಕುಡಿತಾನ ಅಂತೇಳಿ ಬೋರಿ ನೀರ್ ಕುಡ್ದು ಕುಡ್ದು ಈಗ ನೆಗಡಿ ಕೆಮ್ಮ ಜ್ವರ ಬಂದತಿ.
ನನಗ್ ಕುಡಿತಿ ಈಗ. ಹೌದಾ? ಹಂಗ ನನ್ನ ಮಗಳಿಗೆ ಆತಂದ್ರ ಏನ್ ಮಾಡುದೀಗ?
ಈಗ ಬ್ಯಾಡಪ್ಪ, ಬ್ಯಾಡ ಬ್ಯಾಡ, ನಿಮ್ಮ ಬೋರಿನ ನೀರು ಬೇಡ, ಚಾನು ಬೇಡ, ಊಟ ಬೇಡ, ನಾವ್ ನಡಿತಾವ್. ಏ ಬಾರ ಹೋಗೋಣ ಬಾ, ನಡಿ ಬಾ.
ಇವ ಆ ಉಂಡ್ ಹೋಗೋಣ ನಡ್ರಿ ಅಲ್ಲಿ.
ಅಲ್ಲ ಮಾವ, ಇಲ್ಲ ನಮಗೆ ಯಾಕೋ ನಿಮ್ಮನ್ನ ಹಂಗ ಕಳ್ಸಾಕ ಮನಸ್ಸ ಯಾಕೋ.
ಬ್ಯಾಡ ತಗೋಬ.
ಬ್ಯಾಡ ಬ್ಯಾಡ, ಇರ್ಲಿ ಇರ್ಲಿ, ಒಳ್ಳೆ ಸಮಾಧಾನ
ಇರ್ಲಿ ಅಣ್ಣ,
ಮತ್ತೆ ನನ್ನ ಹಳದ್ ಐತಿ,
ಮಾಡಿಕೊ, ಸಮಾಧಾನ ಮಾಡಿಕೊ,
ಶಾಂತ ಆಗ್ರಿ.
ಹಳದ್ ಐತಿ, ಸಂಕಟ ಆಕೈತಿ ಹಂಗೆ
ಸಮಾಧಾನ ಮಾಡಿಕೊ. ಬಾರ ಬಾ ಹೋಗೋಣ ಬಾ, ಬಾ ಬಾ ಹೋಗೋಣ ಬಾ. ಇನ್ನ ನಾವ್ ನಡಿತೇವ್ ತೋಪವನ. ಹ್ಮ್ ಬಾ
ನಡೀತೀರಿ ಮಾವ?
ಹೋಕ್ಕಿರಿ ಹೋಗಾತಿಂದ ಹೋರಿ, ಇದನ್ನ ಬೆಳಕೈತೆ ಬೆಳಕ್.
ಬಾ ಬಾ ಬಾ, ಏ ಬಾ ನಡಿ, ನಾವು ನಡಿ ನಡಿತಾವ್ ನಡಿತಾವ್.
ಹೋಯ್ ಬರ್ರಿ ಹೋಯ್ ಬರ್ರಿ. ನೋಡ ನಾ ಹೆಂಗ ಮಾಡೀನಿ, ನಾ ಹಂಗ ಮಾಡೀನಿ, ನೀ ಕರ್ದಂಗ ಮಾಡಿ.
ಮತ್ತ ಹಂಗ ಮಾಡ್ಬೇಕ.
ಹಾ
ಅಲ್ಲ, ನಾವ ಊಟಕ್ಕೆ ಬ್ಯಾರೆದವ್ರ ಮನಿಗ್ ಹೊಂಟವು, ಗುಡಿಗೆ ಹೊಂಟವು, ಇವ್ರು ಇಲ್ಲಿ ನಮ್ಮ ಮನಿಗ್ ಬಂದು ಕೂತಾರ.
ಹ್ಮ್ ಹ್ಞೂ ಉಣ್ಣಾಕ ಬಂದಾರ ಇವ್ರು. ಚಾ ಅಂತ ಆದಂತ ಇದು ಎಲ್ಲಿದಪ್ಪ ಅವನ ಸಾಬ್ರಿ ಮತ್ತ ಅದಕ್ಕ ಹಾ ಮತ್ತ
ಆ ಏ ಮತ್ತ ನೀನು ಚಂದ ನಾಟಕ ಮಾಡಿದ್ಯಾ, ಮತ್ತ ಬಾಳ ಚಂದ ನಾಟಕ ಮಾಡಿದಿ. ಮತ್ತ
ಏ ಬ್ಯಾಗ ಬಿಟ್ಟು ಬಂದ್ವಲ್ಲ ಅಲ್ಲಿ, ಬಾ ತರುಣ್ ಬಾ.
ಬಂದಾಗ ಒಂದ್ ಹಿಂಗ ಮಾಡ್ಬೇಕು ನೋಡ. ಆ
ಸಂತಿ ಉಳಿತೈತಿ ಎಲ್ಲ ಬಳದ್ ಸಂತಿ ಕಾಣ್ಕಡಿ ಅಟ್ಟ ಅಂದ್ರು ಆ ಮೂರ್ ರೂಪಾಯಿ ಕೆಕ್ಕಿದ್ದು. ಹಾ ಪಾಕಿಲ ಸಕ್ಕರೆ ಹೊಕ್ಕಿತ್ತ, ಗಾಂಧಿ ಹೊಕ್ಕಿತ್ಕೊ, ಎಲ್ಲ ಹೊಕ್ಕಿತ್ತ.
ಈಗ ಕದ ಹಾಕ, ಊಟಕ್ಕೆ ಹೋಗ್ಬಿಡುನು.
ಹ್ಮ್ ಹೋಗುಣ್ ನಡಿ.
ಕದ ಹಾಕೋದನ, ಕದ ಕದ ಹಾಕದನ.
ಹಾ ನಾವ ಹೆಂಗ್ ಮಾಡಿದೀನಿ ಅತ್ತಂಗ್ ಮಾಡೀನಿ.
ನಾ ಕರ್ದಾಗ ಮಾಡೀನಿ.
ಹ್ಮ್
ನೋಡ ನಾವ್ ಹೆಂಗ್ ಹೋದಂಗ ಮಾಡಿದ್ವು,
ಮತ್ ಯಾಕ ಬಂದ್ರಿ ಮಾವ?
ಬ್ಯಾಗ ಮರ ತೆಗಿದ್ವಿಪ್ಪ, ಅದನ್ನ ತಗೊಳಕ್ ಬಂದಿವ್.
ಅಲ್ಲ, ಅಲ್ಲೇ ಗುಡಿಯಾಗ ಊಟ ಇತ್ತ, ಊಟ ಮಾಡ್ಕೊಂಡ್ ಹೋಗಿದ್ದಿಲ್ಲ ಅಲ್ಲೇ.
ಹ ಗುಡಿಯಾಗ ಯಾಕೋ ಬದ್ಮಾಸ್, ನಿಮ್ ಮನ್ಯಾಗ ಊಟ ಮಾಡ್ಕೊಂಡು ಹಾಕೋ ಇವತ್ತು ಬೇಕಾದಷ್ಟು ಎಳೆ ಆಗಲಿ.
ಅಲ್ಲ, ಸಂತಿ ಅದು ನಾ ತಂದಿರ್ಕಿಲ್ಲ ಅದಕ್ಕ.
ಸಂತಿ ನೀವು ಮಾತಾಡೋದೆಲ್ಲ ಕೇಳಿಸ್ಕೊಂಡೆ, ನಡ್ರಿ ಅಡಿಗೆ ಮಾಡಿ ನಡ್ರಿ ನಡಿ.
ಅಲ್ಲ, ಊಟ ಮಾಡ್ಕೊಂಡ ಹೋಗವ್ರು
ಇವತ್ತು ಬೇಕಾದಷ್ಟು ಟೈಮ್ ಆಗ್ಲಿ, ಊಟ ಮಾಡ್ಕೊಂಡು ಹಾಕೋ.
ಹಾಳಾಗೋವದ್ ನಡ್ರಿಪ್ಪ. ತೂ ಇವ್ನು ಅವನು ಎರಡು ದಿವಸದ ಊಟ ಉಳ್ಸಾಕಂತೇಳಿ ನಾ ಮಾಡಿರ ಇವ್ರೊಳೆ ಬಂದ್ ಸಿಕ್ಕೊಂದ್ರಿ.
<laughs>